ದುಃಖೇಶು ಅನುದ್ವಿಗ್ನಮನಾಹ ಸುಖೇಶು ವಿಗತಸ್ಪೃಹಃ ವೀತರಾಗ ಭಯಕ್ರೋಧಃ ಸ್ಥಿತಧೀಹಿ ಮುನಿರುಚ್ಯತೆ. ಯಾರನ್ನ ಮುನಿ ಅಂತ ಹೇಳಿ ಕರೀತಾರೆ, ಯಾರನ್ನ ಸ್ಥಿತಪ್ರಜ್ಞ ಅಂತ ಹೇಳಿ ಕರೀತಾರೆ ಅಂತಕ್ಕಂಥ ಪ್ರಶ್ನೆಗೆ ಭಗವಂತ ಇಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ದುಃಖೇಶು ಅನುದ್ವಿಗ್ನ ಮನಾಹ, ಜೀವನದಲ್ಲಿ ಯಾವುದೇ ರೀತಿಯ ಸುಖ ದುಃಖಗಳು ಸಂಭವಿಸಲಿ, ನನ್ನ ಮನಸ್ಸು ಆ ದುಃಖದಿಂದ ಉದ್ವಿಗ್ನತೆಯನ್ನು ಹೊಂದಬಾರದು. ಹೊರಗಡೆಯ ಯಾವುದೇ ಘಟನೆಗಳು ನನ್ನ ಮನಸ್ಸಿನ ಪ್ರಶಾಂತತೆಯನ್ನು ನಾಶ ಮಾಡಬಾರದು. ಒಂದು ವೇಳೆ ಹೊರಗಡೆಯ ಘಟನೆಗಳು ನನ್ನ ಮನಸ್ಸಿನ ಶಾಂತತೆಯನ್ನು ಮೇಲೆ ಕೆಳಗೆ ಮಾಡ್ತಾ ಇವೆಯೋ, ಹಾಗಾದರೆ ನಾನು ಮುನಿಯಲ್ಲ, ಅಂಥವನನ್ನು ಸ್ಥಿತಪ್ರಜ್ಞ ಅಂತ ಹೇಳಿ ಕರೆಯೋದಿಲ್ಲ. ಮತ್ತು ಈ ಜಗತ್ತಿನಲ್ಲಿ ನಾವು ಬಯಸ್ತೇವೆ ನನ್ನಿಚ್ಛೆಯಂತೆ ಜಗತ್ತು ನಡಿಬೇಕು, ನಾನು ಬಯಸಿದ ಹಾಗೆ ಎಲ್ಲರೂ ಕೇಳಬೇಕು, ನನ್ನಿಚ್ಛೆಯಂತೆಯೇ ಎಲ್ಲವೂ ಕೂಡ ಘಟನೆಗಳು ಘಟಿಸಬೇಕು. ಸಮಸ್ಯೆ ಏನಂತಂದರೆ, ಈ ಜಗತ್ತು ನನ್ನಿಚ್ಛೆಯಂತೆ ನಡೆಯುವಂಥದ್ದಲ್ಲ. ಈ ಜಗತ್ತು ಒಂದು ನಿಯಮದ ಪ್ರಕಾರ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲಿಯ ತನಕ ನನ್ನ ಇಚ್ಛೆಗಳು ಆ ನಿಯಮಕ್ಕನುಗುಣವಾಗಿ ನಡ್ಕೊಂಡು ಹೋಗ್ತಾ ಇರ್ತಾವೋ ಆವಾಗ ನಮಗನ್ಸುತ್ತೆ, ಓ ಸುಖ, ಇದು ಸ್ವರ್ಗ, ಇದಕ್ಕಿಂತಲೂ ಶ್ರೇಷ್ಠವಾಗಿರೋದು ಇನ್ನೊಂದಿಲ್ಲ.
ಜೀವನದಲ್ಲಿ ನಮಗೆ ಸಮಸ್ಯೆ, ಜೀವನದಲ್ಲಿ ನಮಗೆ ದುಃಖ ಯಾವಾಗ ಬರುತ್ತೆ? ಯಾವಾಗ ನಾನು ಅಂದುಕೊಂಡಿದ್ದು ಘಟಿಸೋದಿಲ್ಲ, ಯಾವಾಗ ನಾನು ಬಯಸಿದ್ದು ಆಗೋದಿಲ್ಲ, ಯಾವಾಗ ನಾನು ಹೇಳಿದ್ದು ನನ್ನ ಮಕ್ಕಳೇ ಕೇಳ್ತಾ ಇಲ್ಲ, ಯಾವಾಗ ನಾನು ಅಂದುಕೊಳ್ತಾ ಇದ್ದೀನಿ ಅದಕ್ಕೆ ಎಲ್ಲರದು ಯಾವುದೇ ರೀತಿಯ ಸಹಾಯವಿಲ್ಲ, ಸಹಕಾರವಿಲ್ಲ, ಆವಾಗ ನಮಗೆ ನೋವಾಗುತ್ತೆ. ಯಾಕೆ ಹೀಗೆ ನಡೀತಾ ಇದೆ ಜಗತ್ತು? ನನ್ನ ದುಃಖದ ಮೂಲವನ್ನು ನಾನು ಹುಡುಕಿಕೊಂಡು ಹೊರಟ್ರೆ ಆ ಮೂಲ ಯಾವಾಗಲೂ ಕೂಡ ಎಲ್ಲೋ ಹೊರಗಡೆ ಇರುತ್ತೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಬಂದರೆ, ಏನೇ ದುಃಖ ಬಂದರೆ, ಏನೇ ನಷ್ಟವಾದರೆ ನಾವೇನು ಅಂದ್ಕೊಳ್ತೀವಿ, ಇದಕ್ಕೆ ಇವರೇ ಕಾರಣ. ಯಾರು? ಗಂಡ ಹೆಂಡತಿಯನ್ನು, ಹೆಂಡತಿ ಗಂಡನನ್ನು, ಮಕ್ಕಳು ಆ ತಂದೆ ತಾಯಿಯನ್ನು, ಅಥವಾ ಹೊರಗಡೆಯ ಜಗತ್ತನ್ನು, ಅಥವಾ ಸಮಾಜವನ್ನು, ಯಾವುದೋ ಸರ್ಕಾರವನ್ನು. ಯಾರೂ ನಮಗೆ ಸಿಗಲಿಲ್ಲ, ಹಾಗಾದರೆ ಪರಮಾತ್ಮ. ಯಾಕೆ? ಅಲ್ಲಿಂದ ದುಃಖ ಬರ್ತಾ ಇದೆ, ಅಲ್ಲಿಂದ ಸಮಸ್ಯೆಗಳು ಬರ್ತಾ ಇವೆ, ಆದ್ದರಿಂದ ನಾನು ದುಃಖಿತನಾಗಿದ್ದೇನೆ. ದುಃಖ ಸಮಸ್ಯೆಗಳು ಹೊರಗಡೆಯಿಂದ ಬರುವಂಥದ್ದಲ್ಲ. ಮತ್ತು ಎಲ್ಲ ಸಮಸ್ಯೆಗಳ ಮೂಲ ನನ್ನ ಅಂತಃಕರಣ, ನನ್ನ ಮನಸ್ಸು ಬುದ್ಧಿ. ನನ್ನ ಮನಸ್ಸು ಬುದ್ಧಿಯನ್ನು ನಾನು ಸರಿಯಾಗಿ ಇಟ್ಕೊಳ್ಳೋದನ್ನು ಕಲಿತೇನೋ, ಹಾಗಾದರೆ ಹೊರಗಡೆಯ ಯಾವ ವಿಷಯ ವಸ್ತುಗಳು ಕೂಡ ನನ್ನನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಗಮನಿಸಿ, ಒಬ್ಬ ಕಾರ್ಪೆಂಟರ್ ಇದ್ದಾನೆ, ಒಬ್ಬ ಪ್ಲಂಬರ್ ಇದ್ದಾನೆ. ಏನೇ ಕೆಲಸ ಮಾಡುವ ಮೊದಲು ತನ್ನ ಎಲ್ಲ ಕರಣಗಳನ್ನು ಸರಿಯಾಗಿಟ್ಕೊಳ್ತಾನೆ. ಅಷ್ಟು ಮಾತ್ರವಲ್ಲ, ಯಾವ ಕರಣಗಳನ್ನು ಯಾವ ರೀತಿಯಲ್ಲೂ ಉಪಯೋಗಿಸ್ಕೊಳ್ಬೇಕು ಅನ್ನೋಂಥದ್ದು ಅವನಿಗೆ ಗೊತ್ತಿದೆ. ಅಷ್ಟು ಮಾತ್ರವಲ್ಲ, ಅವನು ಹೇಳಿದ ಹಾಗೆ ಅವನ ಕರಣಗಳು ಕೇಳ್ತವೆ, ಉಪಕರಣಗಳು. ಪರಮಾತ್ಮ ಈ ಜಗತ್ತಿನಲ್ಲಿ ನಾವು ಜೀವನವನ್ನು ಮಾಡಲಿಕ್ಕೆ ನಮಗೆ ಒಂದಿಷ್ಟು ಕರಣಗಳನ್ನು ಕೊಟ್ಟಿದ್ದಾನೆ. ಏನದು? ಶರೀರ, ಇಂದ್ರಿಯಗಳು, ಮನಸ್ಸು, ಬುದ್ಧಿ. ಏನಿವೆಲ್ಲ? ಇವೆಲ್ಲ ಪರಮಾತ್ಮನಿಂದ ನಮಗೆ ಬಂದಿರತಕ್ಕಂಥ ಉಪಕರಣಗಳು. ಇವುಗಳನ್ನು ನಮಗೆ ಅನುಕೂಲವಾಗಲಿ ಅನ್ನುವಂಥ ರೀತಿಯಲ್ಲಿ ಕೊಟ್ಟಿದ್ದು. ಆದ್ದರಿಂದ ಇವುಗಳನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ನಾವು ಕಲಿಬೇಕು. ಇಲ್ಲ ಸಮಸ್ಯೆ ಆಗುತ್ತೆ.
ಗಮನಿಸಿ, ಹೊರಗಡೆಯ ಜಗತ್ತಿದೆ, ಹೊರಗಡೆಯ ಜಗತ್ತಿನಲ್ಲಿ ಚಳಿ ಇದೆ. ಚಳಿ ಜಾಸ್ತಿ ಆಯಿತು, ಜಗತ್ತನ್ನು ಬೈಯೋದಲ್ಲ. ಮತ್ತು ಈ ಜಗತ್ತಿನಲ್ಲಿ ನಾನು ಹೇಗಿರಬೇಕು ಅನ್ನೋದನ್ನು ಮೊದಲು ನಾನು ಕಲಿಬೇಕು. ನನ್ನ ಕೈನಲ್ಲಿ ಈ ಚಳಿಯನ್ನು ತಡೆಯೋಕ್ಕಾಗ್ತಾ ಇಲ್ಲ, ಹಾಗಾದರೆ ನಾನು ಸ್ವೆಟರ್ ಹಾಕ್ಕೊಳ್ಬೇಕು. ನನ್ನ ಕೈನಲ್ಲಿ ಈ ಶೆಕೆಯನ್ನು ತಡೆಯೋಕ್ಕಾಗ್ತಾ ಇಲ್ಲ, ಹಾಗಾದರೆ ಅದಕ್ಕೆ ಏನು ವ್ಯವಸ್ಥೆಯನ್ನು ಬೇಕು, ನಾನು ಮಾಡ್ಕೊಳ್ಬೇಕು. ಜಗತ್ತನ್ನು ಬೈಯೋದಲ್ಲ, ಹೊರಗಡೆಯ ಜನರನ್ನು ಬೈಯೋದಲ್ಲ. ರಾಮನಿದ್ದಾಗ ರಾವಣನೊಬ್ಬ ನಿರ್ಧನಲ, ಭೀಮನಿದ್ದಾಗ ದುಶ್ಯಾಸನನ ದುರ್ಬಲ್. ಈ ಮಹಿಯೊಳನ್ಯಾಯಕಾರಿ ಇಲ್ಲದುದೆಂದು ರಾಮ ಭಟನಾಗು ನೀ ಮಂಕುತಿಮ್ಮ. ಯಾವತ್ತು ಈ ಜಗತ್ತಿನಲ್ಲಿ ಕೆಟ್ಟವರಿರಲಿಲ್ಲ, ಯಾವತ್ತು ಈ ಜಗತ್ತಿನಲ್ಲಿ ದುಷ್ಟರಿರಲಿಲ್ಲ, ಯಾವತ್ತು ಈ ಜಗತ್ತಿನಲ್ಲಿ ಅನ್ಯಾಯ ಅಧರ್ಮವಿರಲಿಲ್ಲ. ಇವತ್ತು ನಿನ್ನೆಲ್ಲ ಅನಾದಿ ಕಾಲದಿಂದಲೂ ಕೂಡ ಇತ್ತು. ನಾವು ಅಂದ್ಕೊಳ್ತೀವಿ ಇವತ್ತು ಈ ಜಗತ್ತು ಕೆಟ್ಟು ಹೋಗಿದೆ, ಎಲ್ಲ ಹಾಳಾಗಿದೆ. ಇವತ್ತಿನಷ್ಟು ದುಷ್ಟತನ, ಇವತ್ತಿನಷ್ಟು ಕೂಡಿರ್ತಕ್ಕಂಥ ಅನ್ಯಾಯ ಅಧರ್ಮ ಈ ಜಗತ್ತಲ್ಲಿ ಯಾವತ್ತೂ ಇರಲಿಲ್ಲ. ನೀವು ಪುರಾಣವನ್ನು ತೆಗೆದು ನೋಡಿ, ಒಂದು ಕಡೆಗೆ ದೈತ್ಯರು, ಒಂದು ಕಡೆಗೆ ದೇವತೆಗಳು, ಇನ್ನೊಂದು ಕಡೆಗೆ ರಾಕ್ಷಸರು, ಒಂದು ಕಡೆಗೆ ಒಳ್ಳೆಯವರು, ಮತ್ತೊಂದು ಕಡೆಗೆ ಕೆಟ್ಟವರು. ಅವರಿಬ್ಬರ ನಡುವೆ ಯುದ್ಧ ಅನಾದಿ ಕಾಲದಿಂದಲೂ ಕೂಡ ನಡ್ಕೊಂಡು ಬರ್ತಾನೇ ಇದೆ. ಮತ್ತು ಇವರ ನಡುವೆಯೇ ನಾವಿರೋದನ್ನು ಮೊದಲು ಕಲಿಬೇಕು. ಹೇಗಿರಬೇಕದು? ದುಃಖೇಶು ಅನುದ್ವಿಗ್ನ ಮನಃ. ಗಮನಿಸಿ, ಜೀವನದಲ್ಲಿ ನಾನು ಸುಖಿಯಾಗಿರಬೇಕು, ಹಾಗಾದರೆ ಮೊದಲು ನಾನು ನನ್ನ ಮನಸ್ಸನ್ನು ಹೇಗಿಟ್ಕೊಳ್ಬೇಕು ಅನ್ನೋದನ್ನು ಕಲಿಬೇಕು. ಇದೊಂದು ಜೀವನ. ಜೀವನದಲ್ಲಿ ನನ್ನ ಇಚ್ಛೆಯಂತೆ ಯಾವುದೂ ಕೂಡ ನಡೀತಾ ಇಲ್ಲ. ಇಲ್ಲಿ ರಾಗದ್ವೇಷಗಳಿವೆ, ಇಲ್ಲಿ ಸುಖ ದುಃಖಗಳಿವೆ, ಇಲ್ಲಿ ಲಾಭ ನಷ್ಟಗಳಿವೆ, ಇಲ್ಲಿ ಶೀತ ಉಷ್ಣಗಳಿವೆ. ಇದ್ಯಾಕೆ ಹೀಗಾಯಿತು, ಹೀಗಾಗಬೇಕಿತ್ತಲ್ಲ? ಪ್ರತಿಯೊಂದು ಘಟನೆಗೂ ಒಂದು ವೇಳೆ ನಾನು ನನ್ನ ಮನಸ್ಸನ್ನು ಹಾಳು ಮಾಡಿಕೊಂಡು ಜೀವನವನ್ನು ಮಾಡೋದಾದರೆ ನನ್ನ ಜೀವನ ನರಕವಾಗುತ್ತೆ. ಗಮನಿಸಿ, ಜೀವನದಲ್ಲಿ ನನಗೆ ಬೇಕಾದ್ದು ಬಂತೋ, ನನಗೆ ಬೇಕಾದ್ದು ಸಿಕ್ತೋ, ಉದ್ವಿಗ್ನತೆಯನ್ನು ಹೊಂದುತ್ತೀವಿ. ನನಗೆ ಬೇಕಾದ್ದು ಸಿಗಲಿಲ್ಲ, ನಾನು ಬಯಸದೆ ಇರುವಂಥದ್ದು ನನಗೆ ಪ್ರಾಪ್ತಿಯಾಯಿತು, ಆವಾಗಲೂ ಕೂಡ ಉದ್ವಿಗ್ನತೆಯನ್ನು ಹೊಂದುತ್ತೀವಿ. ನನ್ನ ಮನಸ್ಸಿಗೆ ಇಷ್ಟವಾಗದೇ ಇರತಕ್ಕಂಥ ಘಟನೆಗಳು ಘಟಿಸ್ತೋ, ಹಾಗಾದರೆ ಅದನ್ನು ದುಃಖ ಅಂತ ಕರಿತೀನಿ ನಾನು. ನನಗೆ ಮನಸ್ಸಿಗೆ ಬೇಕಾದಂತಹ ರೀತಿಯ ಘಟನೆಗಳು ಜೀವನದಲ್ಲಿ ಘಟಿಸ್ತೋ, ಅದನ್ನು ಸುಖ ಅಂತ ಕರಿತೇನೆ. ಎಷ್ಟು ವಿಚಿತ್ರ ಅಂತಂದರೆ, ನನ್ನ ಮನಸ್ಸಿಗೆ ಯಾವುದು ಹಿತವಾಗಿದೆಯೋ ಅದೇ ಆಗಲಿ ಅಂತ ನಾವು ಬಯಸ್ತೇವೆ.
ತಪ್ಪಲ್ಲ, ಜೀವನದಲ್ಲಿ ನನಗೆ ಸುಖವೇ ಬೇಕು ನಾನು ಬಯಸ್ತೇನೆ, ಅದೇನು ತಪ್ಪಲ್ಲ. ಆದರೆ ಹಾಗಾಗುವಂಥದ್ದಲ್ಲ. ಏನಿದು? ಜೀವನದಲ್ಲಿ ಏರುಪೇರುಗಳಿವೆ, ಜೀವನದಲ್ಲಿ ತೆರೆ ಇಳಿತ ತೆರೆ ಏರು. ಜೀವನವು ಸುಖ ದುಃಖಗಳಿಂದ ಲಾಭ ನಷ್ಟಗಳಿಂದ ಕೂಡಿಕೊಂಡಿದೆ. ಮತ್ತು ಈ ಜಗತ್ತಿನಲ್ಲಿ ಹೇಗಿರಬೇಕು ಅನ್ನೋದನ್ನು ನಾನು ಕಲಿಬೇಕು. ತಿದ್ದಿಕೊಳ್ಳೋ ನಿನ್ನ ನೀಂ ಜಗವ ತಿದ್ದುವುದಿರಲಿ, ತಿದ್ದಿಕೆಗೆ ಒಂದು ಮಿತಿಯುಂಟು ಮರೆಯದಿರು. ಆದ್ದರಿಂದ ಹೊರಗಡೆಯ ಜಗತ್ತನ್ನೆಲ್ಲ ತಿದ್ದೋದು, ಮತ್ತು ನನ್ನ ಮನಸ್ಸನ್ನು ತಿದ್ಕೊಳ್ಬೇಕು ನಾನು. ಗಮನಿಸಿ, ಒಂದು ಪಾರ್ಕಿಗೆ ಹೋಗ್ತೀವಿ, ಅಲ್ಲೊಂದು ಬೆಂಚ್ ಹಾಕಿದ್ದಾರೆ, ಹೋಗಿ ಸುಮ್ಮನೆ ಕೂತ್ಕೊಳ್ಳಲ್ಲ ನಾವು. ಯಾಕೆ? ಬಟ್ಟೆ ಹೊಲಸಾಗತ್ತೆ, ಆದ್ದರಿಂದ ಅದನ್ನು ಶುಚಿಗೊಳಿಸಿ ಆಮೇಲೆ ಕೂತ್ಕೊಳ್ತೀವಿ. ಯಾಕೆ? ಈ ಬಟ್ಟೆಗೆ ನಾವೊಂದು ಮೌಲ್ಯವನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಯಾರೋ ಏನೋ ಬೈದರು, ಯಾರೋ ಏನೋ ಹೇಳಿದರು, ಮೌಲ್ಯವನ್ನು ಕೊಡಬೇಕು. ಯಾವುದಕ್ಕೆ? ನನ್ನ ಮನಸ್ಸಿಗೆ. ಏನು, ಯಾವುದನ್ನು ಸ್ವೀಕಾರ ಮಾಡಬೇಕು, ಯಾವುದನ್ನು ಸ್ವೀಕಾರ ಮಾಡಬಾರ್ದು ನಮಗೆ ಗೊತ್ತಿರಬೇಕು. ಒಂದು ವೇಳೆ ನಮಗೆ ಗೊತ್ತಿಲ್ಲ, ಹಾಗಾದರೆ ಸಣ್ಣ ಸಣ್ಣ ಘಟನೆಗಳಿಗೂ ನನ್ನ ಮನಸ್ಸು ಅನ್ನುವಂಥದ್ದು ಉದ್ವಿಗ್ನತೆಯನ್ನು ಹೊಂದುತ್ತದೆ. ಗಮನಿಸಿ, ಜೀವನದಲ್ಲಿ ನಮ್ಮ ಮನಸ್ಸಿನ ಪ್ರಶಾಂತತೆಯೇ ನನ್ನ ಆಸ್ತಿ. ಸಣ್ಣ ಸಣ್ಣ ಘಟನೆಗೆ ಒಂದು ವೇಳೆ ನಾನು ನನ್ನ ಮನಸ್ಸನ್ನು ಅಶಾಂತಗೊಳಿಸಿಕೊಳ್ತೀನೋ, ಹಾಗಾದರೆ ನನ್ನ ಜೀವನವನ್ನು ನಾನೇ ನರಕಮಯವನ್ನಾಗಿ ಮಾಡಿಕೊಳ್ತೀನಿ. ಈ ಜೀವನದಲ್ಲಿ ಕೆಲವಷ್ಟು ಪಾಠಗಳನ್ನು ನಾವು ಕಲಿಬೇಕಾಗುತ್ತೆ, ಕೆಲವಕ್ಕೆ ನಾವು ಪ್ರತಿಕ್ರಿಯಿಸಬೇಕಾಗ್ತದೆ, ಕೆಲವೊಮ್ಮೆ ಕೇಳಿದ್ದು ಕೇಳಿಸದ ಹಾಗೆ ಇರಬೇಕಾಗುತ್ತೆ, ಕೆಲವೊಮ್ಮೆ ಏನೇ ಆದರೂ ಸುಮ್ಮನಿರೋದನ್ನು ಕಲಿಬೇಕಾಗುತ್ತೆ. ಹಾಗಿದ್ದರೆ ನನಗೆ ಶ್ರೇಯಸ್ಸು. ಪ್ರತಿಯೊಂದು ಘಟನೆಗೂ ಕೂಡ ನಾನು ಉದ್ವಿಗ್ನತೆಯನ್ನು ಹೊಂದುತ್ತೀನಿ ಅನ್ನೋದಾದರೆ ನನಗೆ ದುಃಖವಾಗುತ್ತೆ. ಹೊರಗಡೆ ಜಗತ್ತಿನಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವೂ ಕೂಡ ಆಗೋದಿಲ್ಲ. ಆದ್ದರಿಂದ ಪರಮಾತ್ಮ ಹೇಳ್ತಾ ಇದ್ದಾನೆ ಇಲ್ಲಿ, ದುಃಖೇಶು ಅನುದ್ವಿಗ್ನಮನಾಹ ಸುಖೇಶು ವಿಗತಸ್ಪೃಹ. ಸುಖ ಬಂದರೆ ಸಾಕು, ಇನ್ನೂ ಹೆಚ್ಚು ಬರಲಿ, ಇದು ನನಗೆ ಮಾತ್ರ ಬರಲಿ, ಇದು ನನ್ನನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ಸಿಗಬಾರ್ದು ಅಂತಕ್ಕಂಥ ಒಂದು ಸ್ಪೃಹೆ, ತೀರದ ಬಾಯಾರಿಕೆ ಪರಮಾತ್ಮ ಹೇಳ್ತಾ ಇದ್ದಾನೆ, ಅದಿರಬಾರ್ದು. ಮತ್ತು ದುಃಖೇಶು ಅನುದ್ವಿಗ್ನ ಮನಾಹ, ದುಃಖ ಬಂದಾಗ ಉದ್ವಿಗ್ನತೆಯನ್ನು ಹೊಂದಬಾರ್ದು. ಮತ್ತು ವೀತ ರಾಗ ಭಯಕ್ರೋಧ, ರಾಗ ಭಯ ಕ್ರೋಧ ವೀತ, ವಿಗತ, ಅವು ಮೂರು ಕೂಡ ಹೊರಟು ಹೋಗಿರಬೇಕು. ಏನು ರಾಗ ಅಂತಂದರೆ? ರಾಗ ಅಂತಂದರೆ ನನ್ನ ಸುಖ ಹೊರಗಡೆಯ ಜಗತ್ತಿನಲ್ಲಿದೆ, ಅದನ್ನು ಹೇಗಾದರೂ ನಾನು ಪಡೀತೇನೆ, ಅದನ್ನು ಹೇಗಾದರೂ ಮಾಡಿ ನನ್ನದನ್ನಾಗಿ ಮಾಡಿಕೊಳ್ಬೇಕು ಅಂತಕ್ಕಂಥ ಒಂದು ಭಾವ, ಅದಕ್ಕೆ ಹೆಸರು ರಾಗ. ಯಾವಾಗ ನಾನು ಏನದನ್ನು ಪಡೀಲಿಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಸಿಗುತ್ತೋ ಇಲ್ಲೋ, ಯಾಕೆ ಅದಕ್ಕೆ ಕಾಂಪಿಟೇಷನ್ ಜಾಸ್ತಿ ಇದೆ, ಅದು ಮತ್ತೊಬ್ಬರಿಗೆ ಸಿಗ್ಬೋದು, ನನಗೆ ಸಿಗುತ್ತೋ ಇಲ್ಲೋ, ಭಯ ಆಗುತ್ತೆ. ಇಲ್ಲ ನನಗೆ ಸಿಗಲಿಲ್ಲ, ಅದು ಮತ್ತೊಬ್ಬರಿಗೆ ಸಿಕ್ತು, ಆವಾಗ ಅವ್ರ ಮೇಲೆ ಕ್ರೋಧ. ಏನು ನಮ್ಮ ಜೀವನ, ನಮ್ಮ ಜೀವನ ಪೂರ್ತಿ ಇದೆ ಏನು ರಾಗ, ಭಯ, ಕ್ರೋಧ, ಇದನ್ನು ಬಿಟ್ಟು ಬೇರೆ ಏನು ಇಲ್ಲವೇ ಇಲ್ಲ. ನನಗೆ ಬೇಕಾದ್ದನ್ನು ಪಡೆಯುವಂಥದ್ರ ಕಡೆಗೆ ಪ್ರಯತ್ನ, ಸಿಗ್ತದೋ ಇಲ್ಲೋ ಅಂತಕ್ಕಂಥ ಒಂದು ಭಯ, ನನಗೆ ಸಿಗಲಿಲ್ಲ ಮತ್ತೊಬ್ಬರಿಗೆ ಸಿಕ್ತು, ಅವರ ಮೇಲೆ ಕ್ರೋಧ, ಅದಕ್ಕಾಗಿ ಒಂದಿಷ್ಟು ದ್ವೇಷ ಸಾಧನೆ, ಅದಕ್ಕಾಗಿ ಒಂದಿಷ್ಟು ಗಲಾಟೆ, ಘರ್ಷಣೆಗಳು. ಪರಮಾತ್ಮ ಹೇಳ್ತಾ ಇದ್ದಾನೆ ಇಲ್ಲಿ, ವೀತರಾಗ ಭಯ ಕ್ರೋಧ. ಯಾವ ವ್ಯಕ್ತಿಯ ಅಂತಃಕರಣದಲ್ಲಿ ರಾಗ, ಭಯ ಮತ್ತು ಕ್ರೋಧ ವಿಗತ ಇಲ್ಲವಾಗಿವೆಯೋ, ಅದರರ್ಥ ಆತ್ಮನ್ನೇ ವಾತ್ಮನಾ ತುಷ್ಟ. ಯಾವ ವ್ಯಕ್ತಿ ತನ್ನಲ್ಲೇನಿದೆ ಅದರಲ್ಲಿ ತೃಪ್ತನಾಗಿದ್ದಾನೋ. ಮನೆಯಲ್ಲಿ ಅಜ್ಜ ಇದ್ದಾನೆ, ಸಂತೋಷವಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ದಾನೆ, ಆರಾಮಾಗಿ ಕೂತ್ಕೊಂಡಿದ್ದಾನೆ. ಮೊಮ್ಮಗು ಬರುತ್ತೆ, ತಾತ ಚಾಕ್ಲೇಟ್ ಅಂತಾನೆ. ಹೋ ಕೊಡೋದನ್ನು ಕೇಳಿದರೆ ಅವನು ತೃಪ್ತನಲ್ಲ. ಮತ್ತು ಯಾರು ತೃಪ್ತ? ಯಾವಾಗ ಅವನು ತೃಪ್ತಿಯನ್ನು ಹೊಂದಿದನೋ ಅವನಿಗೆ ಮತ್ತೊಂದೇನೂ ಬೇಡ, ಮತ್ತೊಂದರ ಆಸಕ್ತಿಯೇ ಇಲ್ಲ ಅವನು. ಯಾಕೆ? ಅವನು ಏನಿದೆ ಅದರಲ್ಲಿ ಖುಷಿಯಾಗಿದ್ದಾನೆ, ಸಂತೋಷವಾಗಿದ್ದಾನೆ. ಯಾವ ವ್ಯಕ್ತಿಯ ಅಂತಃಕರಣ ಪ್ರಶಾಂತವಾಗಿದೆಯೋ, ಯಾವುದೇ ದುಃಖವಾಗಲಿ, ಯಾವುದೇ ಸುಖವಾಗಲಿ, ಯಾವುದೇ ರಾಗವಾಗಲಿ, ಯಾವುದೇ ಭಯವಾಗಲಿ, ಯಾವುದೇ ಕ್ರೋಧವಾಗಲಿ ಅವನನ್ನು ಅಲುಗಾಡಿಸಲಾರದು. ಆದ್ದರಿಂದ ನಮ್ಮ ಮನಸ್ಸಿನ ಪ್ರಶಾಂತತೆಯೇ ನಮ್ಮ ಆಸ್ತಿ. ಆದ್ದರಿಂದ ಅದನ್ನು ಹಾಳು ಮಾಡಿಕೊಳ್ಳದೇ ಇರುವಂಥದ್ದೇನಿದೆ ಅದಕ್ಕೆ ಹೆಸರು ಸ್ಥಿತಪ್ರಜ್ಞತ್ವ. ಅದಕ್ಕೆ ಹೆಸರು, ಅಂಥವನಿಗೆ ಹೆಸರು ಮುನಿ.
ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.